ಹಾಯ್ ಹಲೋ ನಮಸ್ಕಾರ, vishalajnanakannada YouTube ಚಾನಲ್ಗೆ ಸೆಕೆಂಡ್ ಪಿ ಯು ಸಿ ಮೂರನೇ ಎಕ್ಸಾಮ್ ಬರೆಯಬೇಕೆಂದಿರುವಂತಹ ವಿದ್ಯಾರ್ಥಿಗಳಿಗೆ ಸ್ವಾಗತ ಅಂತ ಹೇಳುತ್ತಾ, ಇವತ್ತಿನ ವಿಡಿಯೋದಲ್ಲಿ ಒಂದು ಸೆಕೆಂಡ್ ಪಿ ಯು ಸಿ ಮೂರನೇ ಎಕ್ಸಾಮ್ ಯಾವ ರೀತಿಯಾಗಿರುತ್ತೆ, ಯಾವ ರೀತಿಯ ವಿದ್ಯಾರ್ಥಿಗಳು ಬರೆಯಬಹುದು ಹಾಗೂ ಎಷ್ಟು ಸುಲಭ ಇರುತ್ತಾ ಕಷ್ಟ ಇರುತ್ತೆ ಅಂತ ನೋಡ್ತಾ ಹೋಗೋಣ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಇನ್ನೂ subscribe ಮಾಡದೆ ವಿಡಿಯೋ ನೋಡ್ತಾ ತಪ್ಪದೆ subscribe ಮಾಡ್ಕೊಳ್ಳಿ. ಹೆಚ್ಚಿನ ವಿದ್ಯಾರ್ಥಿಗಳು ವಿಡಿಯೋ ನೋಡ್ತಾ ಇದ್ರೆ ಆದರೆ subscribe ಮಾಡ್ಕೊಳ್ತಾ ಇಲ್ಲ, ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಸೆಕೆಂಡ್ ಪಿ ಯು ಸಿಯ ಮೊದಲನೇ ಎಕ್ಸಾಮ್ ಸೆಕೆಂಡ್ ಎಕ್ಸಾಮ್ಗಿಂತ ಜಾಸ್ತಿ ಸ್ವಲ್ಪ ಟಫ್ ಇತ್ತು. ಆದರೆ ಸೆಕೆಂಡ್ ಎಕ್ಸಾಮ್ಗಿಂತ ಮೂರನೇ ಎಕ್ಸಾಮ್ ಇನ್ನೂ ಸುಲಭ ಇರುತ್ತಾ ಅಂತ ನಿಮ್ಮ ಪ್ರಶ್ನೆಗಿದೆ. ಸೊ ವಿದ್ಯಾರ್ಥಿಗಳೇ ಆಬ್ವಿಯಸ್ಲಿ ಸುಲಭ ಇರುತ್ತೆ. ಯಾಕಂತಂದರೆ ಮೂರನೇ ಎಕ್ಸಾಮ್ ಬರೀಬೇಕಂತ ವಿದ್ಯಾರ್ಥಿಗಳು ಸೆಕೆಂಡ್ ಎಕ್ಸಾಮಲ್ಲೂ ಕೂಡ ಫೇಲ್ ಆಗಿರ್ತಾರೆ. ಆದ್ದರಿಂದ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಮೂರನೇ ಎಕ್ಸಾಮ್ನಲ್ಲಿ ಸ್ವಲ್ಪ ಸುಲಭ ಪ್ರಶ್ನೆಗಳನ್ನು ಜಾಸ್ತಿ ಹಾಕ್ತಾರೆ. ಆದರೆ ನೆಗ್ಲೆಕ್ಟ್ ಮಾಡಬೇಡಿ, ಸುಲಭ ಇರುತ್ತೆ ಅಂತ ಅದರಲ್ಲೂ ಕೂಡ ಫೇಲ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆದರೆ ಸೆಕೆಂಡ್ ಪಿ ಯು ಸಿಗೆ ಹೋಲಿಸಿದರೆ, ಸೆಕೆಂಡ್ ಪಿ ಯು ಸೆಕೆಂಡ್ ಎಕ್ಸಾಮ್ಗೆ ಹೋಲಿಸಿದ್ರೆ ಒಂದು ಮೂರನೇ ಎಕ್ಸಾಮ್ ಸುಲಭ ಇರುತ್ತೆ ಅಂತಲೇ ಹೇಳ್ಬೋದು. ಸಾಕಷ್ಟು ವಿದ್ಯಾರ್ಥಿಗಳು ಪಾಸ್ ಆಗ್ತೀರಾ. ಆದರೆ ಸೆಕೆಂಡ್ ಎಕ್ಸಾಮ್ನಲ್ಲಿ, second P U C second ಎಕ್ಸಾಮ್ನಲ್ಲಿ confuse ಆಗಬೇಡಿ. ಹಲವಾರು ವಿದ್ಯಾರ್ಥಿಗಳು ಪಾಸ್ ಆಗಲಿಕ್ಕಿಂತ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ಜಾಸ್ತಿ ಮಟ್ಟಿಗೆ ಪಾಸಾಗಿದ್ದರು ಸೆಕೆಂಡ್ ಎಕ್ಸಾಮ್ನಲ್ಲಿ. ಆದರೆ ಮೂರನೇ ಎಕ್ಸಾಮ್ನಲ್ಲೂ ಯಾವ ರೀತಿಯಾಗಿ ಒಂದು ರಿಸಲ್ಟ್ ಮಾಡ್ತಾರಂತ ಗೊತ್ತಿಲ್ಲ. ಆದರೆ ಸ್ವಲ್ಪ ಸುಲಭ ರೀತಿಯಲ್ಲಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಮೂರನೇ ಎಕ್ಸಾಮ್ ಜೂನ್ ಇಪ್ಪತ್ತ್ನಾಲ್ಕರಿಂದ ಒಂದು ಎಕ್ಸಾಮ್ಗಳು ಸ್ಟಾರ್ಟ್ ಆಗುತ್ತೆ. ಆದರೆ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳಿಗೆ, ಕೆ ಸಿ ಟಿ ಬರೆದಿರುವಂಥ ವಿದ್ಯಾರ್ಥಿಗಳಿಗೆ ಅವರಿಗೆ ಸ್ವಲ್ಪ ತೊಂದರೆ ಆಗ್ಬೋದು. ಯಾಕಂದ್ರೆ ನಿಮ್ಮ ಡೌಟ್ ಕ್ಲಿಯರ್ ಆಗಿದೆ ಅಂದ್ಕೊಳ್ತೇನೆ. ನಮ್ಮ ಚಾನಲ್ಗೆ ಇನ್ನೂ subscribe ಮಾಡದೆ ವಿಡಿಯೋ ನೋಡ್ತಾ ತಪ್ಪದೆ subscribe ಮಾಡ್ಕೊಳ್ಳಿ. ಸೆಕೆಂಡ್ ಪಿ ಯು ಸಿ ಮೂರನೇ ಎಕ್ಸಾಮ್ ಚೆನ್ನಾಗಿ ಆಗುತ್ತೆ, ಎಲ್ಲರೂ ಕೂಡ ಪಾಸ್ ಆಗ್ತೀರಾ, ಹೋಪ್ ಇಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನೋಡೋಣ ಇಲ್ಲೇ ಮುಗಿಸ್ತಾ ಇದ್ದೇವೆ. ಮುಂದಿನ ನೋಡೋದಲ್ಲೇ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.